ನಮ್ಮದಲ್ಲದ ವಸ್ತುವನ್ನ ಮೋಸದಿಂದ, ಕಪಟದಿಂದ ಪಡೆಯೋದಕ್ಕೋದ್ರೆ ಮಹಾಭಾರತ ನಡೆಯುತ್ತೆ. ನಮ್ಮ ವಸ್ತುನ ಕಪಟದಿಂದ, ಮೋಸದಿಂದ ಬೇರೆಯವರು ಪಡೆದ್ರೆ ರಾಮಾಯಣ ನಡೆಯುತ್ತೆ. ಶ್ರೀರಾಮನವಮಿ ಶುಭಾಶಯಗಳು. ಹರೇ ಕೃಷ್ಣ ಹರೇ ರಾಮ್ ಕೃಷ್ಣ ಕೃಷ್ಣ ಹರೇ ಹರೇ. ಜಿ ಎನ್ ಬಿ ಮೀಡಿಯಾಸ್ಗೆ ಸ್ವಾಗತ ಸುಸ್ವಾಗತ. ಇಂದು ಪ್ರಭು ಶ್ರೀರಾಮರ ಜನ್ಮದಿನ. ರಾಮಾಯಣ ನಮ್ಮ ಬದುಕಿಗೆ ಒಂದು ದಾರಿದೀಪ. ಮನುಷ್ಯ ಹೆಂಗ್ ಬದುಕಬೇಕು, ಯಾವ ರೀತಿ ಇರಬೇಕು ಅನ್ನೋದನ್ನ ತೋರಿಸುತ್ತೆ. ಒಂದಷ್ಟು ರಾಮಾಯಣ ಕಲಿಸುವ ಅದ್ಭುತ ಪಾಠಗಳನ್ನ ನಾನು ನಿಮಗೆ ತಿಳಿಸ್ತೀನಿ. ತಿಳಿಯದಿದ್ರೆ ಕಲಿಯೋದು ಹೆಂಗೆ, ಕಲಿಯದಿದ್ದರೆ ತಿಳಿಯೋದು ಹೆಂಗೆ? ಬನ್ನಿ, ರಾಮಾಯಣದಿಂದ ನಾವೇನು ತಿಳಿತೀವಿ ಅಂದರೆ, ಮೊದಲನೇ ಪಾಠ ದಶರಥ. ದಶರಥ ಮಹಾರಾಜ ವಯಸ್ಸಾಯ್ತಿದ್ದಂಗೆ, ಗಡ್ಡದಲ್ಲಿ ಬಿಳಿ ಕೂದಲು ಬರ್ತಿದ್ದಂಗೆ ಮಗ ರಾಮನಿಗೆ ಪಟ್ಟಾಭಿಷೇಕಕ್ಕೆ ರೆಡಿ ಮಾಡ್ತಾನೆ. ಇದೇನು ತೋರಿಸುತ್ತೆ ಅಂದರೆ, ನಮ್ಮ ಕ್ಷಮತೆ, ಕೆಲಸ ಮಾಡೋ ಕ್ಷಮತೆ ಕಮ್ಮಿ ಆಗ್ತಿದೆ, ನಮ್ಗಿನ್ನಾಗಲ್ಲ ಅಂತಿದ್ದಂಗೆ ಖುಷಿ ಖುಷಿಯಾಗಿ ಬೇರೆಯವ್ರಿಗೆ ಅವಕಾಶ ಕೊಡಬೇಕು. ನಾನೇ ಸಾಯೋವರೆಗೂ ರಾಜ ಆಗಿರ್ತೀನಿ, ನಾನೇ ಸಾಯೋವರೆಗೂ ಮಾಲೀಕ ಆಗಿರ್ತೀನಿ, ಇಲ್ಲ, ಆ ಶಕ್ತಿ ಮೀರ್ತಿದಂಗೆ ಬೇರೆಯವ್ರನ್ನ ಬಿಡಬೇಕು ಬದುಕೋದಕ್ಕೆ. ದಶರಥ ಮಹಾರಾಜ ಬಿಳಿಗಡ್ಡ ಬರ್ತಿದ್ದಂಗೆ ಪ್ರಭು ಶ್ರೀರಾಮನ ಪಟ್ಟಾಭಿಷೇಕಕ್ಕೆ ರೆಡಿ ಮಾಡ್ದ. ರಾಮಾಯಣದಲ್ಲಿ ಇನ್ನೊಂದು ಅದ್ಭುತ ಕ್ಯಾರೆಕ್ಟರ್ ನಮ್ಮ ಪ್ರಭು ಶ್ರೀರಾಮ. ಪಟ್ಟಾಭಿಷೇಕಕ್ಕೆ ರೆಡಿ ಆಯ್ತು, ಸಿಂಹಾಸನ ರೆಡಿ ಆಯ್ತು, ರಾಜ ಆಯ್ತಾರೆ. ಇನ್ನೇನವರು ರಾಜ ಆಗ್ಬೇಕು. ಅವ್ರಿಗೆ ಒಂದು ನ್ಯೂಸ್ ಬರುತ್ತೆ, ನೀವು ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋಗ್ಬೇಕು. ಆ ಕ್ಷಣಕ್ಕೆ ಸಾಮಾನ್ಯ ಮನುಷ್ಯ ಆಗಿದ್ರೆ ಇಟ್ಲ ಕಡೆ ಆ ರಾಜ ವೈಭೋಗ ಯಾಕೆ ಬಿಡ್ಬೇಕು, ಜಗಳ ಮಾಡ್ಬಿಡೋರೇನೋ ಇವತ್ತಿನ ಕಾಲದವರಾಗಿದ್ರೆ. ನಮ್ಮ ಪ್ರಭು ಶ್ರೀರಾಮ ಹಂಗ್ ಮಾಡ್ಲಿಲ್ಲ. ಅವ್ರ ಕಣ್ಮುಂದೆ ಇದ್ದಿದ್ದು ತಂದೆ ಮಾತು, ತಂದೆ ಪಿತೃವಾಕ್ಯ. ನಗ್ನಗ್ತಾ ಖುಷಿಯಾಗಿ ಎಲ್ಲವನ್ನು ಬಿಟ್ರು. ಎಲ್ಲವನ್ನು ಬಿಟ್ಟಿದ್ದಕ್ಕೆ ಅವ್ರು ದೊಡ್ಡವರಾದ್ರು. ತಂದೆ ಮಾತನ್ನ ಹೆಗ್ಲು ಮೇಲೆ ಎತ್ಕೊಂಡು, ಸರಿ ತಂದೆ ಬರ್ತೀನಿ ನಾನು ಅಂತ ಹದಿನಾಲ್ಕು ವರ್ಷ ವನವಾಸಕ್ಕೆ ರೆಡಿಯಾದ್ರು. ಇವತ್ತಿನ ಕಾಲದಲ್ಲಿ ಒಂದಿಷ್ಟು ಕಾಸಿಗೆ ಹೊಡೆದಾಡ್ತಾರೆ, ಅಣ್ಣ ತಮ್ಮ ಅಪ್ಪ ಎಲ್ಲರೂ ಹೊಡೆದಾಡ್ತಾರೆ. ಅಪ್ಪ ಅಮ್ಮ ಆ ಸಂಬಂಧಗಳು, ಅಪ್ಪನ ಸಂಬಂಧ ಮಗನ ಸಂಬಂಧ ಎಂಥ ಅದ್ಭುತ ಸಂಬಂಧ. ಈ ಸಂಬಂಧನ ಹೆಂಗಿರ್ಬೇಕು ಅಂತ ತೋರ್ಸೋದೇ ರಾಮಾಯಣ. ನಮಗೆ ಇನ್ನೊಂದು ಅದ್ಭುತ ಪಾಠ ಕಲಿಸುವ ಕ್ಯಾರೆಕ್ಟರ್ ಸೀತಮ್ಮ.
ಆಗ್ತಾನೆ ಮದುವೆ ಆಗಿ ಬಂದಿರ್ತಾರೆ. ಮಹಾರಾಣಿ, ಮಹಾರಾಜ, ಮಹಾರಾಣಿ, ಆ ವೈಭೋಗ ಎಲ್ಲನೂ ನೂರೆಂಟು ಕನಸು. ಮದುವೆ ಆಗಿರೋ ಹುಡುಗಿ ಸಾವಿರಾರು ಕನಸುಗಳು, ಆಸೆಗಳು. ಈ ಆಸೆಯ ಬುತ್ತಿಯನ್ನ ಒತ್ತಿ ರಾಮನ ಹತ್ರ ಬರ್ತಾರೆ. ಆದರೆ ಅವ್ರಿಗೊಂದು ಶಾಕಿಂಗ್ ನ್ಯೂಸ್ ಇರುತ್ತೆ. ಶ್ರೀರಾಮ ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋಗ್ತಿದ್ದಾರೆ. ಆಗ ಅವರು ನಾನು ಬರ್ತೀನಿ ಅಂತಾರೆ. ಎಲ್ಲ ಹೇಳ್ತಾರೆ, ಇಲ್ಲ ಅಪ್ಪ ಅಮ್ಮನ ಸೇವೆ ಮಾಡು. ರಾಮನೂ ಹೇಳ್ತಾರೆ, ಅಪ್ಪ ಅಮ್ಮನ ಸೇವೆ ಮಾಡು. ಅವ್ರು ಹೇಳ್ತಾರೆ, ನೀವೆಲ್ಲಿ ಇರ್ತೀರೋ ಅಲ್ಲಿ ನಾನು, ನಾನು ನಿಮ್ಮ ದಾಸಿ, ನಿಮ್ಮ ಸೇವಕಳು, ನಿಮ್ಮ ಸೇವೆ ಮಾಡೋದೇ ನನ್ನ ಕರ್ತವ್ಯ. ಇವತ್ತಿನ ಕಾಲದ ಹೆಣ್ಮಕ್ಳು ಗಂಡನ ಹತ್ರ ಕಾಸಿಲ್ಲ ಅಂದರೆ tata good bye. Washing machine ಇಲ್ಲ, ಫ್ರಿಡ್ಜ್ ಇಲ್ಲ, ಅದಿಲ್ಲ ಇದಿಲ್ಲ, ಬೇಡದೇ ಇರೋ ವಿಷಯಕ್ಕೆ ಡೈವರ್ಸು. ಸಣ್ಣ ಪುಟ್ಟ ವಿಷಯಕ್ಕೂ ದೊಡ್ಡ ಹೊಡೆದಾಟ. ಹೆಣ್ಮಕ್ಳು ಹೆಂಗಿರ್ಬೇಕು ಅನ್ನೋದನ್ನ ಈ ಸೀತಾಮಾತೆ ಕಲಿಸ್ತಾಳೆ. ಹೆಂಡತಿ ಪಾತ್ರ ಏನು, ಹೆಂಡತಿ ಸಂಸಾರದಲ್ಲಿ ಅವಳ ಮಹತ್ವ ಏನು, ಹೆಂಗಿರಬೇಕು, ಇದನ್ನು ಕಲಿಸದೆ ಸೀತಾಮಾತೆ. ದಾಸಿ ಮಾತನ್ನ ಕಟ್ಕೊಂಡು ಕೈಕೆ ಹೋಗಿ ದಶರಥ ಮಹಾರಾಜನ್ ಬ್ರೈನ್ ವಾಶ್ ಮಾಡಿ ದಶರಥ ಮಹಾರಾಜ ರಾಮನಿಗೆ ಹದಿನಾಲ್ಕು ವರ್ಷ ಕಾಡು ಕಳ್ಸೋಂಗ್ ಮಾಡ್ತಾಳೆ. ಇಲ್ಲೆಲ್ಲೂ ಸೀತೆ ಹೆಸರೇ ಇಲ್ಲ. ಆದರೆ ಸೀತಮ್ಮ ನಾನು ಅರಮನೇಲಿ ಇರ್ತೀನಿ, ನಾನು ಕಾಡಿಗೆ ಹೋಗಲ್ಲ ಅಂತೆಲ್ಲೂ ಹೇಳಲಿಲ್ಲ. ಯಾರೆಷ್ಟೇ ಹೇಳಿದ್ರು ಗಂಡನ ಜೊತೆ ಹೋದ್ರು. ಇದು ಗಂಡ ಹೆಂಡತಿ ಸಂಬಂಧ ತೋರಿಸುತ್ತೆ. ಪರಿಸ್ಥಿತಿ ಏಳು ಬೀಳು, ಕಷ್ಟ ಸುಖ ಬಡತನ ಏನೇ ಬಂದರೂ ಗಂಡನ ಜೊತೆ ಇರ್ತೀನಿ, ಗಂಡ ಹೆಂಡತಿ ಒಟ್ಟಿಗೆ ಇರ್ತೀವಿ, ಈ ಪಾಠ ಕಲಿಸುತ್ತೆ. ಸಂಸಾರ ಹೆಂಗಿರ್ಬೇಕು ಅನ್ನೋದು ಕಲಿಸುತ್ತೆ. ರಾಮಾಯಣದ ಅದ್ಭುತ ಕ್ಯಾರೆಕ್ಟರ್ ಭರತ. ಭರತ ನಮಗೆ ಒಂದು ಒಳ್ಳೆ ಪಾಠ ಕಲಿಸ್ತಾನೆ. ಏನ್ ಪಾಠ ಅಂದ್ರೆ, ಪ್ರಭುರಾಮ ಲಕ್ಷ್ಮಣನಿಗಿಂತ ಭರತನ ತುಂಬಾ ಇಷ್ಟಪಡ್ತಿದ್ರು. ತಿಂಡಿ ತಿನಿಸು ಎಲ್ಲ ಅವನಿಗೆ ಫಸ್ಟ್ ಪ್ರಿಫರೆನ್ಸೇ ಭರತಂಗೆ. ಆ ಭರತ ಈಗ ಪ್ರಭು ರಾಮ ಹದಿನಾಲ್ಕು ವರ್ಷ ವನವಾಸ ಅಂತ ಗೊತ್ತಾಯ್ತು. ಭರತ ಓಡೋಡಿ ಬಂದ. ಬಂದು, ಅಣ್ಣ ನೀನು ಹೋಗ್ಬೇಡ, ಈ ರಾಜ್ಯ ನಿಂದು, ಇಲ್ಲಿ ನೀನೇ ಇರಬೇಕು. ಇವತ್ತಿನ ಕಾಲಕ್ಕೆ ಈ ಥರ ಸೀನ್ ಏನಾದ್ರು ಬಂದಿದ್ರೆ ಅಣ್ಣ ಫಸ್ಟ್ ಹೋಗು, ನಿನ್ನ ಆಸ್ತಿ ಎಲ್ಲ ನಾನು ನೋಡ್ಕೋತೀನಿ ಅಂತಿದ್ರೇನು. ಭರತ ಹಂಗ್ ಮಾಡ್ಲಿಲ್ಲ. ಗೋಗರ್ದ, ಗೊಳೋ ಅಂತ ಹತ್ತ ಪ್ರಭು ರಾಮನ್ನ ಹೋಗ್ಬೇಡಿ ಅಂತ ಅಂಗಲಾಚದ. ಆದ್ರೆ ಮಾತು ಕೊಟ್ಟಾಗಿದೆ, ತಂದೆ ಮಾತು ಉಳಿಸ್ಬೇಕು.
ರಾಮ ಅವರು, ಇಲ್ಲ, ನೀನು ಆಡಳಿತ ಮಾಡು, ನಾನು ಖುಷಿ ಖುಷಿಯಾಗಿ ಬಿಟ್ಕೊಡ್ತೀನಿ. ಭರತ ಏನು ಮಾಡ್ದ ಅಂದರೆ, ಪ್ರಭು ಶ್ರೀರಾಮ ಅವರ ಚಪ್ಪಲಿ ತಗೊಂಡ. ತಗೊಂಡು ಬಂದು ಸಿಂಹಾಸನದ ಮೇಲಿಟ್ಟು, ಇನ್ನು ನಿಮ್ಮ ಚಪ್ಪಲಿ ಈ ರಾಜ್ಯನ ಆಳುತ್ತೆ ಅಣ್ಣ, ನಿಮ್ಮ ಚಪ್ಪಲಿ ಚಪ್ಪಲಿ ಆಳುತ್ತೆ ಸಿಂಹಾಸನ. ಹಬ್ಬ, ಎಂಥ ತಮ್ಮ, ಶ್ರೇಷ್ಠ ತಮ್ಮ. ರಾಮಾಯಣ ಕಲಿಸೋ ಮತ್ತೊಂದು ಅದ್ಭುತ ಕತೆ ಅಣ್ಣ ತಮ್ಮ. ದಾಯಾದಿಗಳು ಒಂದೇ ತಾಯಿ ಹೊಟ್ಟೆಲಿ ಹುಟ್ಟಿಲ್ಲ, ಆದರೆ ಅವರಿಬ್ಬರು ಪ್ರೇಮ ಎಷ್ಟು ಗಟ್ಟಿಯಾಗಿತ್ತು. ಅಣ್ಣ ವನವಾಸಕ್ಕೆ ಹೋದ್ರು ಭರತ ಮಾತ್ರ ಚಪ್ಪಲಿ ತಗೊಂಡೋಗಲ್ಲಿಟ್ಟು ಅಣ್ಣ ಬರೋವರೆಗೂ ಅರಮನೆಯಲ್ಲಿ ವಾಸ ಮಾಡ್ದಂಗೆ ಅಣ್ಣನ ಥರನೇ ಊರಿಂದ ಆಚೆ ಒಂದು ಗುಡಿಸ್ಲು ಕಟ್ಕೊಂಡು ಅಲ್ಲಿ ವಾಸ ಮಾಡ್ದ ಹದಿನಾಲ್ಕು ವರ್ಷ. ಅದು ಗಟ್ಟಿತನ ತೋರಿಸುತ್ತೆ, ಅಣ್ಣ ತಮ್ಮನ ಸಂಬಂಧದ ಗಟ್ಟಿತನ. ರಾಮಾಯಣದ ಮತ್ತೊಂದು ಮೆಚ್ಚಿನ ಕ್ಯಾರೆಕ್ಟರ್ ಲಕ್ಷ್ಮಣ. ಒಂದು ಅದ್ಭುತ ತ್ಯಾಗದ ಕ್ಯಾರೆಕ್ಟರ್ ಅದು. ರಾಮ ವನವಾಸಕ್ಕೆ ಹೋಗ್ಬೇಕು, ಆಯಿತು, ತಂದೆ ಮಾತು ಉಳಿಸೋದಕ್ಕೆ. ಸೀತೆ ರಾಮನ ಜೊತೆ ಹೋಗ್ಬೇಕು, ಮದುವೆ ಆಗಿದ್ದೀನಿ, ಹಣೆ ಬರ ಹೋಗ್ಲೇಬೇಕು. ಆದರೆ ಅಣ್ಣನ ಮೇಲಿರೋ ಪ್ರೀತಿಯಿಂದ ತಾನೂ ಹೊರಟ. ಹಠ ಮಾಡಿ ನಿಂತು ಹದಿನಾಲ್ಕು ವರ್ಷ ಅಣ್ಣನ ಜೊತೆ ವನವಾಸದಲ್ಲಿದ್ದ. ಆ ಕಾಡು ಮೇಡು, ಕಲ್ಲು ಮುಳ್ಳು, ಆ ಹಿಂಸೆ ಪಡುವಂಥ ಕಾಡು ಅಂದರೆ ಏನದೇನು, ಅಲ್ಲೇನು ಲಾಡ್ಜ್ ಇರಲಿಲ್ಲ, ಏನೂ ಇಲ್ಲ. ಗುಡಿಸ್ಲಾಕೊಂಡು ಆ ಬಡ್ದಾಟ ಆ ಬಡ್ದಾಟ, ಅಯ್ಯಪ್ಪ, ನಿಜವಾಗ್ಲೂ ಹದಿನಾಲ್ಕು ವರ್ಷ ಅದು ನರಕ ಯಾತನೆ. ಆದರೆ ಖುಷಿ ಖುಷಿಯಾಗಿ ಅಣ್ಣನ ಜೊತೆ ಇದ್ದ. ಇಲ್ಲಿ ಇನ್ನೊಂದು ಉತ್ತಮ ಕ್ಯಾರೆಕ್ಟ್ರು ಲಕ್ಷ್ಮಣಂದೇನು ಅಂದರೆ, ರಾಮ ತುಂಬ ಪ್ರೀತಿ ಪಟ್ಟಿದ್ದು ಭರತನ್ನ. ಚಿಕ್ಕ ವಯಸ್ಸಿಂದನೂ ತುಂಬ ಇಷ್ಟಪಟ್ಟಿದ್ದು ಭರತನ್ನ. ಲಕ್ಷ್ಮಣನ್ನ ಅಷ್ಟು ಇಷ್ಟಪಟ್ಟಿಲ್ಲ. ಇಷ್ಟಪಟ್ಟಿಲ್ಲ ಅನ್ನೋಕ್ಕಿಂತ ಪ್ರಿಫರೆನ್ಸ್ ಇಲ್ಲ, ಫಸ್ಟ್ ಪ್ರಿಫರೆನ್ಸ್ ಇದ್ದಿದ್ದು ಭರತನಿಗೆ. ಆದರೆ ಲಕ್ಷ್ಮಣ ಇದ್ಯಾವುದನ್ನು ತಲೆಗೆ ಹಾಕೊಂಡಿಲ್ಲ. ಅಣ್ಣ ಅನ್ನೋ ಆ ಅಭಿಮಾನ, ಆ ಪ್ರೀತಿ, ಆ ವಿಶ್ವಾಸಕ್ಕೆ ತಾನು ಹೊರಟ. ಇವತ್ತಿನ ಕಾಲದಲ್ಲಿ ಓ, ನನಗೇನು ಕೊಟ್ಟಿದ್ಯಾ, ನನಗೇನು ಮಾಡಿದ್ಯಾ, ನಾನು ಯಾಕೆ ಮಾಡಬೇಕು, ಈ ಪದಗಳು ಇಂಥ ತಲೆಗಳೇ ಜಾಸ್ತಿ. ಏನೂ ಲಾಭ ಇಲ್ಲದೆ ಪ್ರೀತಿಯಿಂದ ತ್ಯಾಗಮಯಿಯಾಗಿ ಬದುಕಿದ್ದು ಲಕ್ಷ್ಮಣ. ರಾಮಾಯಣದಲ್ಲಿ ಅತಿ ಉತ್ತಮ ರಾಮನಿಗೆ ಸರಿಸಾಟಿಯಾಗಿರೋ ಇನ್ನೊಂದು ಕ್ಯಾರೆಕ್ಟರ್ ಅಂದ್ರೆ, ಎಲ್ಲಿ ರಾಮನೋ ಅಲ್ಲಿ ಹನುಮನೋ, ಎಲ್ಲಿ ಹನುಮನೋ ಅಲ್ಲಿ ರಾಮನೋ. ಈ ರಾಮಂದು ಹನುಮಂತಂದು ಅದ್ಭುತ ಸಂಬಂಧ. ಒಂದ್ಸತಿ ಸೀತಾಮಾತೆ ಕುಂಕುಮ ಹಚ್ಕೋತಾ ಇರ್ತಾರೆ. ಆಗ ಹನುಮಂತ, ಏನಕ್ಕೆ ಕುಂಕುಮ ಹಚ್ಕೋತಾ ಇದ್ದೀರಾ? ಆಗ ಸೀತಮ್ಮ ಹೇಳ್ತಾಳೆ, ನನ್ನ ಗಂಡನಿಗೆ ಆಯುಸ್ ಜಾಸ್ತಿ ಆಗಲಿ, ಆರೋಗ್ಯ ಚೆನ್ನಾಗಿರ್ಲಿ, ಅದಕ್ಕೆ ನಾನು ಮುತ್ತೈದೆ ಕುಂಕುಮ ಹಚ್ಕೋತಾ ಇದ್ದೀನಿ. ಇದನ್ನು ಕೇಳ್ತಿದ್ದಂಗೆ ಅವನು ಕುಂಕುಮ ತಗೊಂಡು ಹನುಮಂತ ಮೈಯಲ್ಲೆಲ್ಲ ಸುರ್ಕೊಬಿಡ್ತಾನೆ. ಆಗ ಪ್ರಭು ರಾಮನ ಹತ್ರ ಹೋಯ್ತಾನೆ. ಆಗ ರಾಮ ಇದನ್ನ ನೋಡ್ಬಿಟ್ಟು ಒಳೊಳಗೆ ನಗ್ತಾ ಇರ್ತಾನೆ. ಆ ಕೇಳ್ತಾನೆ, ಏನು ಇದು? ಆಗ ಹನುಮಂತ ಹೇಳ್ತಾನೆ, ಹಿಂಗೆ ಹಿಂಗೆ ನಡೀತು, ಸೀತಮ್ಮ ಕುಂಕುಮ ಹಾಕತ್ತಿದ್ಲು, ನಿಮ್ಗೆ ಆಯುಸ್ ಜಾಸ್ತಿ ಆಗುತ್ತೆ, ಅದಕ್ಕೆ ನಾನು ಮೈಯೆಲ್ಲ ಸುರ್ಕೊಂಡಿದ್ದೀನಿ, ನೀವು ಯಾವಾಗಲೂ ಖುಷಿಯಾಗಿರ್ಬೇಕು. ರಾಮ ಆಡ್ಕೊಳ್ಳಿಲ್ಲ, ನಗ್ಲಿಲ್ಲ, ಹೀಯಾಳಿಸ್ಲಿಲ್ಲ, ಬೈಲಿಲ್ಲ. ಕಣ್ಣಂಚಲ್ಲಿ ನೀರು ತುಂಬಿಕೊಂಡು, ಎಂಥ ಭಕ್ತಿ, ಎಂಥ ಪ್ರೀತಿ, ನೀನು ನನ್ನ ಮೆಚ್ಚಿನ ಗೆಳೆಯ, ನನ್ನ ಮೆಚ್ಚಿನ ಬಂಟ ಅಂತ ಮನ್ಸಾರೆ ಹಾರೈಸ್ದ, ಖುಷಿಪಟ್ಟ. ಇದು ಹನುಮ ಮತ್ತು ರಾಮನ ಸಂಬಂಧ. ಇವತ್ತು ಈ ಥರ ಫ್ರೆಂಡು ಸಿಕ್ಕಲ್ಲ, ಈ ಥರ ಜನನೂ ಇಲ್ಲ. ಇವತ್ತೆಲ್ಲ ನಿಮ್ಮಿಂದೇನು ಪ್ರಯೋಜನ ಇಲ್ಲ ಅಂದರೆ ನೀವು ಏಕಾಂಗಿ. ಏನ್ ಪಾಠ ಕಲಿಸ್ತಾರೆ ಅಂದರೆ, ರಾಮನ್ ಥರ ಶ್ರೇಷ್ಠ ವ್ಯಕ್ತಿಯಾಗಿರು. ರಾಮನೇ ಹನುಮಂತ ಆಗಿ ಯಾವ್ದಾದ್ರು ರೂಪದಲ್ಲಿ ಬರ್ತಾನೆ, ಇಲ್ಲ ಹನುಮಂತ ಹನುಮಂತನ್ ಥರ ನಿಯತ್ತಾಗಿ ಒಳ್ಳೆ ಬಂಟ ಆಗು, ಯಾವ್ದಾದ್ರು ರೂಪದಲ್ಲಿ ಶ್ರೀರಾಮ ನಿನ್ನ ಹತ್ರ ಬರ್ತಾನೆ. ಜೈ ಶ್ರೀರಾಮ್. ಬದುಕೋದಕ್ಕೆ ರಾಮಾಯಣ ಅದ್ಭುತ ಅದ್ಭುತವಾದಂತಹ ಒಂದು ಕತೆ. ನಡೆದಿದೆಯೋ ನಡೆದಿಲ್ವೋ, ಸುಳ್ಳು ಕಲ್ಪನೆನೋ ಕಾಲ್ಪನಿಕನೋ, ನೀವೇನಾರು ತಗೊಳ್ಳಿ, ಭಗವಂತ ಒಳ್ಳೇದನ್ನ ಯಾವುದೋ ರೀತಿ ನಮಗೆ ಕೊಡ್ತಿದ್ದಾನೆ. ಕಲ್ತ್ಕೊಳ್ಳೋಣ, ಖುಷಿಯಾಗಿ ಬದುಕೋಣ. ಜೈ ಶ್ರೀರಾಮ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಮತ್ತೊಮ್ಮೆ ಶ್ರೀರಾಮನವಮಿ ಶುಭಾಶಯಗಳು.